ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ಕ್ರಿಯೇಟಿವ್ reasoning ಅಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಅದು blood relation test ಅಥವಾ ರಕ್ತ ಸಂಬಂಧ ಪರೀಕ್ಷೆ ಅಂತ ಕರಿತೀವಿ. ಈ ರಕ್ತ ಸಂಬಂಧದ ಮೇಲೆ ಬರ್ತಕ್ಕಂಥ ಕ್ವಶನ್ಗಳು ಮುಂಬರ್ತಕ್ಕಂಥ KAS, police, PSI, banking, SSC, railway ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತಿ ಮಹತ್ವಪೂರ್ಣವಾಗಿರ್ತಕ್ಕಂಥ ಅಧ್ಯಾಯಗಳಾಗಿವೆ. ಸೊ ಇದ್ರ ಮೇಲೆ ಕೇಳ್ತಕ್ಕಂಥ ಕ್ವಶನ್ಸ್ಗಳು ಯಾವುದು ಅನ್ನೋದನ್ನ ನಾವೀಗ ನೋಡೋಣ. Creative Study Circle, banking academy, banking, SSC, railway ಪರೀಕ್ಷೆಗಳಿಗೆ ಸಂಬಂಧಪಟ್ಟಾಗೆ ಪ್ರತಿ ತಿಂಗಳ 5th and 25thಗೆ ಪ್ರತ್ಯೇಕವಾಗಿರ್ತಕ್ಕಂಥ ಬ್ಯಾಚ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇದೆ. Experienced faculty, Adda 247 books, library, computer lab, online test, mobile application ಮೂಲಕ ನಾವು ತರಬೇತಿಯನ್ನ ಕೊಡ್ತಾ ಇದ್ದೀವಿ. ಸೊ ಯಾರು ನಮ್ಮ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ಡಿಸ್ಕ್ರಿಪ್ಷನ್ ಇದರ Telegram ಲಿಂಕ್ ಇದೆ, Telegram ಅಲ್ಲಿ ಜಾಯ್ನ್ ಆಗಿ. ಈ ಎಲ್ಲ ಕ್ಲಾಸ್ಗಳ PDFಗಳು, ಡೈಲಿ ಕ್ವಿಜ್ಗಳು Telegram ಅಪ್ಡೇಟ್ ಆಗ್ತಿರ್ತವೆ. ಅದರ ಜೊತೆಗೆ ನಮ್ಮದೇ ಆಗಿರ್ತಕ್ಕಂಥ creative Study Circle ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಡೈಲಿ ಕರೆಂಟ್ ಅಫೇರ್ಸು, ಕ್ವಿಜಸ್ಸು, PDF ನೋಟ್ಸ್ಗಳೆಲ್ಲ ಫ್ರೀ ಇರ್ತದೆ. ರೆಕಾರ್ಡೆಡ್ ಕೋರ್ಸ್ಗಳು, ಆಮೇಲೆ ಆನ್ಲೈನ್ ಟೆಸ್ಟು, ಕಂಪ್ಲೀಟ್ ಆಗಿರ್ತಕ್ಕಂಥ ಆನ್ಲೈನ್ ಟೆಸ್ಟ್ ಅನ್ನ ತಾವಿಲ್ಲಿ ಬರಿಬಹುದು. ಇದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ವಿಡಿಯೋ ನಮ್ಮ ಯೂಟ್ಯೂಬ್ ಅಲ್ಲಿ ಮಾಡಿದೀವಿ, ಅದನ್ನ ನೋಡಿ ನೀವು ಆನ್ಲೈನ್ ಟೆಸ್ಟ್ ಪ್ಲಾಟ್ಫಾರ್ಮ್ ಅನ್ನ ತೆಗೆದುಕೊಳ್ಬಹುದು. ರೈಟ್ ರೀ? ಈಗ ನಾವು ಬ್ಲಡ್ ರಿಲೇಷನ್ದಲ್ಲಿ ಆನ್ಸರ್ ಮಾಡಬೇಕು ಅಂತಂದ್ರೆ ಈ ರಿಲೇಷನ್ಸ್ಗಳು ಮೊದಲು ನಮಗೆ ಗೊತ್ತಿರಬೇಕು. ಏನೇನ್ ರಿಲೇಷನ್ಸ್ ಇದಾವೆ ನೋಡ್ರಿ. Grand father son, grand father son ಇದ್ರೆ ಅವ್ರಿಗೆ ಏನ್ ಕರಿತೀವಿ? ಫಾದರ್ ಅಂತ ಕರಿತೀವಿ, ಇಲ್ಲ ಅಂದ್ರೆ ಚಿಕ್ಕಪ್ಪ ದೊಡ್ಡಪ್ಪ ಅಥವಾ ಅಂಕಲ್ ಅಂತ ಕರಿತೀವಿ. Grandfather son means father's brother or mother's brother ಇದ್ರೆ ಅಂದ್ರೆ ಏನ್ ಕರಿತೀವಿ? ಸೋದರ ಮಾವ ಅಂತ ಕರಿತೀವಿ. ಕನ್ನಡದಲ್ಲಿ ಸೋದರ ಮಾವ ಅಂತ ಕರೆದ್ರೆ ಇಂಗ್ಲಿಷ್ ಅಲ್ಲಿ ಏನಾಗ್ತದೆ? ಇದು ಅಂಕಲ್ ಅಂತ ಕ್ರಿಯೇಟ್ ಆಗ್ತದೆ. So next, grandmother's only son. Grandmother's only son ಅಂದ್ರೆ ಏನಾಗಿರ್ತಾರ? ಫಾದರ್. ಸೊ ಏನಾಗಿರ್ತಾರ? ತಂದೆ. ಅಜ್ಜಿಯ ಒಬ್ಬನೇ ಮಗ ತಂದೆ. ಮದರ್ಸ್ ಆರ್ ಫಾದರ್ಸ್ ಫಾದರ್ ನೋಡ್ರಿ, ತಾಯಿಯ ತಂದೆ ಅಥವಾ ತಂದೆಯ ತಂದೆ ಇದ್ರೆ ಏನ್ ಕರಿತೀವಿ ಅಂದ್ರೆ grand father. So grand father ನೀವು ಆನ್ಸರ್ ಮಾಡ್ಬೇಕು ಅಂತಂದ್ರೆ ನೋಡ್ರಿ, ಸೊ ಇಲ್ಲಿ ಏನ್ ಕರಿತೀವಿ? ಗ್ರ್ಯಾಂಡ್ ಫಾದರ್. ಇವ್ರಿಗೆ ಕನ್ನಡದಲ್ಲಿ ಏನ್ ಕರಿತೀವಿ ಅಂದ್ರೆ ಅಜ್ಜ. ಸೊ ಗ್ರ್ಯಾಂಡ್ ಫಾದರ್ ಅಂದ್ರೆ ಏನು? ತಂದೆಯ ತಂದೆ ಇದ್ರ ಪೆಟರ್ನಲ್ ಗ್ರ್ಯಾಂಡ್ ಫಾದರ್, ತಾಯಿಯ ತಂದೆ ಇದ್ರ ಮೆಟರ್ನಲ್ ಗ್ರ್ಯಾಂಡ್ ಫಾದರ್. ಈ ಬೇಸಿಕ್ ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಿ. ಈ ಕಾನ್ಸೆಪ್ಟ್ ಕ್ಲಿಯರ್ ಆಯ್ತು ಅಂತಂದ್ರೆ ನೀವು blood relation ಮೇಲೆ ಬರುವಂತ ಯಾವುದೇ ಕ್ವಶನ್ಗಳಿಗೆ ಕರೆಕ್ಟ್ ಆಗಿ ಆನ್ಸರ್ ಮಾಡಬಹುದು. So grandfather's only daughter in law ನೋಡ್ರಿ, grandfather's only daughter in law ಅಂದ್ರೆ ಏನಾಗಿರ್ತಾರೆ? ನಮ್ಮ ಅಜ್ಜನ ಒಬ್ಬಳೇ ಸೊಸೆ. ಒಬ್ಬಳೇ ಸೊಸೆ ಅಂದ್ರೆ ತಂದೆಯ ಹೆಂಡತಿ, ಅಂದ್ರೆ ತಾಯಿ ಆಗ್ತಾರೆ. ಸೊ ಆನ್ಸರ್ ಏನಾಯ್ತು ಇಲ್ಲಿ? ತಾಯಿ ಆಗ್ತದೆ relation. Mother's or father's daughter ನೋಡ್ರಿ, ತಾಯಿಯ ಮಗಳು ಅಥವಾ ತಂದೆಯ ಮಗಳು ನಮಗೇನಾಗಿರ್ತಾರ? ಸಹೋದರಿ ಆಗಿರ್ತಾಳೆ. ಅವ್ರಿಗೆ ಏನ್ ಕರಿತೀವಿ ನಾವು? ಸಿಸ್ಟರ್ ಅಂತ ಕರಿತೀವಿ. ಮದರ್ಸ್ ಆರ್ ಫಾದರ್ ಸಿಸ್ಟರ್ ನೋಡ್ರಿ, ಮದರ್ ಸಿಸ್ಟರ್ ಏನ್ ಕರಿತೀವಿ ಕನ್ನಡದಲ್ಲಿ? ಚಿಕ್ಕಮ್ಮ ಅಥವಾ ದೊಡ್ಡಮ್ಮ ಅಂತ ಕರಿತೀವಿ.
ಫಾದರ್ ಸಿಸ್ಟರ್ ಇದ್ರೆ ಏನ್ ಕರಿತೀವಿ? ಸೋದರ ಅತ್ತೆ ಅಂತ ಕರಿತೀವಿ. ಇಂಗ್ಲಿಷಲ್ಲಿ ಎಲ್ಲದಕ್ಕೂ ಕಾಮನ್ ಆಗಿ ಏನಾಗಿರ್ತಂದ್ರೆ ಆಂಟ್ ಅಂತ ಆಗಿರ್ತದೆ. ಚಿಕ್ಕಮ್ಮ ಇರ್ಲಿ, ದೊಡ್ಡಮ್ಮ ಇರ್ಲಿ, ಅಥವಾ ಚಿಕ್ಕಮ್ಮ ಆಗಿರ್ಬೋದು, ನೆಕ್ಸ್ಟ್ ದೊಡ್ಡಮ್ಮ ಆಗಿರ್ಬೋದು, ರೈಟ್ ರೀ. Then ಅತ್ತೆ, ಅತ್ತೆ ಯಾವುದು? ಸೋದರ ಅತ್ತೆ. ಈ ಮೂವರಿಗೆ ಏನ್ ಕರಿತಾರೆ ಅಂದ್ರೆ ವರ್ಡ್ ಇಲ್ಲಿ ಆಂಟ್ ಅಂತ ಯೂಸ್ ಮಾಡ್ತೀವಿ. So next husbands or wife's brother, ಗಂಡನ ಸಹೋದರ ಅಥವಾ ಹೆಂಡತಿಯ ಸಹೋದರ ಯಾರೇ ಇರಲಿ ಅವ್ರಿಗೆ ಏನ್ ಕರಿತೀವಿ ಅಂದ್ರೆ ಬ್ರದರ್ ಇನ್ ಲಾ ಅಂತ ಕರಿತೀವಿ. ಸೊ ಈ ತರ ನಾವು ನೋಡ್ಬೋದು. Next husbands or wife's brother, ಗಂಡನ ಸಹೋದರ ನಾವು ಭಾವ ಭಾಮೈದ ಅಂತ ಕರಿತೀವಿ, ಭಾವ ಭಾಮೈದ ಅಂತ ಕರಿತೀವಿ. ವೈಫ್ಸ್ ಬ್ರದರ್, ರೈಟ್ ರೀ. ಸೊ ಆನ್ಸರ್ ಏನಾಗಿರ್ತದ? ಬ್ರದರ್ ಇಲ್ಲ, ತಂದೆ ಹೆಂಡತಿಯ ಸಹೋದರ. ನಾವು ಬಿಜಾಪುರದವ್ರು ಏನಂತ ಕರಿತೀವಿ ಅಂದ್ರೆ ಅಳಿಯ ಅಂತ ಕರಿತೀವಿ. ಆಕ್ಚುಲಿ ಕನ್ನಡ ವರ್ಡ್ ಇದೇನದು? ಭಾಮೈದ, ಭಾಮೈದ ಅಥವಾ ಅಳಿಯ. ಇದು ಯಾವುದೇ ವರ್ಡ್ ಇತ್ತಂದ್ರೂ ನಾವು ಅದಕ್ಕೆ ಏನ್ ಕರಿತೀವಿ ಅಂದ್ರೆ ಬ್ರದರ್ ಇಲ್ಲ. ಬಟ್ ಅಳಿಯ ಅಂದ್ರೆ ಮಗಳ ಗಂಡ ಇದ್ರೆ ಮಾತ್ರ ಅಳಿಯ. ಬಟ್ ನಾವು ಲೋಕಲ್ ಲ್ಯಾಂಗ್ವೇಜ್ ಒಳಗೆ ಅಳಿಯ ಅಂತ ಕರಿತೀವಿ, ಬಟ್ ಅದೇನಾಗಿರ್ತದ? ಬ್ರದರ್ ಇಲ್ಲ ಆಗಿರ್ತದ. ಡಾಟರ್ಸ್ ಹಸ್ಬೆಂಡ್, ಮಗಳ ಗಂಡ, ಮಗಳ ಗಂಡಗೆ ಏನ್ ಕರಿತೀವಿ ಅಂದ್ರೆ ಸನ್ ಇಲ್ಲ. ಇದು ನಿಜವಾಗಿರ್ತಕ್ಕಂಥ ಅಳಿಯ. ನೋಡ್ರಿ, ಡಾಟರ್ಸ್ ಹಸ್ಬೆಂಡ್ ಇದ್ರೆ ಮಾತ್ರ ಅಳಿಯ ಅನ್ಬೇಕು, ಬೇರೆ ಯಾವುದೇ ಕಾರಣಕ್ಕೂ ಅಳಿಯ ಅನ್ನುವಂಗಿಲ್ಲ, ಅದು ಭಾಮೈದ ಅಂತ ಆಗ್ತದೆ. ಬಟ್ ನಾವು ನಾರ್ತ್ ಕರ್ನಾಟಕದಾಗ ಏನ್ ಮಾಡ್ತೀವಿ ಅಂದ್ರೆ ಅಳಿಯ ಅಂತ ಯೂಸ್ ಮಾಡ್ತೀವಿ. ಬ್ರದರ್ಸ್ ಆರ್ ಸಿಸ್ಟರ್ಸ್ ಡಾಟರ್, ನೋಡ್ರಿ, ಸಹೋದರನ ಮಗಳು ಅಥವಾ ಸಹೋದರಿಯ ಮಗಳು. ಕನ್ನಡದಾಗ ನನಗೆ ಸಹೋದರನ ಮಗ ಇದ್ರೆ ಮಗ ಆಗ್ತಾನ, ಹೆಣ್ಮಕ್ಳಿಗೆ ಸಹೋದರನ ಮಗ ಇದ್ರೆ ಅಳಿಯ ಆಗ್ತಾನ. ಬಟ್ ನೀವು ಅದನ್ನ ನೋಡಂಗಿಲ್ಲ. ಏನಂತ ಅನ್ಬೇಕು? ಸಹೋದರ ಅಥವಾ ಸಹೋದರಿಯ ಮಗಳು ಇದ್ರಂದ್ರೆ ನೀಸ್ ಅಂತ ಅನ್ಬೇಕು. ಸಹೋದರ ಅಥವಾ ಸಹೋದರಿಯ ಮಗ ಇದ್ದ ಅಂದ್ರೆ ನೆಫ್ಯೂ ಅಂತ ಅನ್ಬೇಕು, ರೈಟ್? ನೆಫ್ಯೂ ಮತ್ತು ನೀಸ್. ಇದೇನ್ರಿ? ಮಗ ಇದ್ರೆ, ಇದು ಮಗಳು ಇದ್ರೆ. ಸೊ ಇವೆರಡು ವರ್ಡ್ ನಿಮಗೆ ಗೊತ್ತಿರಲಿ. ಸಿಸ್ಟರ್ಸ್ ಹಸ್ಬೆಂಡ್, ಸಹೋದರಿಯ ಗಂಡ ಇದ್ದ ಅಂತಂದ್ರೆ brother in law. Grandfather's only son ಇತ್ತಂದ್ರೆ ಫಾದರ್. ನೋಡ್ರಿ, ಅಜ್ಜನ ಒಬ್ಬನೇ ಮಗ ಅಂದ್ರೆ ಯಾರಾಗಿರ್ತಾರೆ? ತಂದೆ. ಸೊ ಈ ತರ ನಮಗೆ ಬ್ಲಡ್ ರಿಲೇಷನ್ಗಳನ್ನ ಆನ್ಸರ್ ಮಾಡೋಕ್ಕಿಂತ ಮೊದಲು ಕೆಲವೊಂದು ಕಾಮನ್ ರಿಲೇಷನ್ಸ್ಗಳು ಏನ್ ಬರ್ತವೆ, ಕನ್ನಡದಲ್ಲಿ ಬೇರೆ ಬೇರೆ ಆಗ್ತದೆ, ಬಟ್ ಇಂಗ್ಲಿಷಲ್ಲಿ ಮಾತ್ರ ಕೇರ್ಫುಲ್ ಆಗಿ ನೋಡ್ಬೇಕು. ನೋಡ್ರಿ, grandfathers, my father's or mother's father grandfather ಅಂತ ಕರಿತೀವಿ. ಮದರ್ಸ್ ಫಾದರ್ ಅಂದ್ರೆ ಏನು? ತಾಯಿಯ ತಂದೆ. ಇದಕ್ಕೆ ನಾವೇನ್ ಕರಿತೀವಿ ಅಂದ್ರೆ ಮೆಟರ್ನಲ್ ಗ್ರ್ಯಾಂಡ್ ಫಾದರ್. ತಂದೆ ತಂದೆ ಇದ್ರೆ ಪೆಟರ್ನಲ್ ಗ್ರ್ಯಾಂಡ್ ಫಾದರ್. ಕನ್ನಡದಲ್ಲಿ ಇದಕ್ಕೆ ಏನ್ ಕರೀತಾರೆ? ಗಂಡಜ್ಜ, ಹೆಣ್ಣಜ್ಜ. ಹೆಣ್ಣಜ್ಜ ಅಂದ್ರ ತಾಯಿಯ ತಂದೆ, ಗಂಡಜ್ಜ ಅಂದ್ರ ತಂದೆಯ ತಂದೆ. ಗುಲ್ಬರ್ಗ, ರಾಯಚೂರು, ಕೊಪ್ಪಳ ಸೈಡ್ ಈ ವರ್ಡ್ ಅನ್ನ ಯೂಸ್ ಮಾಡ್ತಾರೆ. ಹಿಂದಿ ಒಳಗೆ ಏನು ಮಾಡ್ತಾರ? ದಾದಾ ದಾದಿ, ನಾನಾ ನಾನಿ ಅಂತೇಳಿ. ದಾದಾ ದಾದಿ ಅಂದ್ರೆ ತಂದೆಯ ಕಡೆಯಿಂದ ಆಗಿರ್ತಕ್ಕಂಥವ್ರು, ದಾದಾ ನಾನಿ ನಾನಾ ನಾನಿ ಅಂದ್ರೆ ತಾಯಿ ಕಡೆಯಿಂದ ಕ್ರಿಯೇಟ್ ಆಗಿರ್ತಕ್ಕಂಥ grandfathers, fathers and mothers. So ಈ ತರ ರಿಲೇಷನ್ಸ್ ಗಳನ್ನ ತಮಗೆ ಗೊತ್ತಿರಲಿ. ಸೊ ನೆಕ್ಸ್ಟ್ ಇನ್ನೊಂದು ನೋಡೋಣ, ಮದರ್ಸ್ ಆರ್ ಫಾದರ್ಸ್ ಮದರ್. ನೋಡ್ರಿ, ತಾಯಿ ಅಥವಾ ತಂದೆಯ ತಾಯಿ.
ತಾಯಿ ಅಥವಾ ತಂದೆ ತಾಯಿ ಇದ್ರೆ ಏನಂತೀವಿ? Grand mother. ತಾಯಿಯ ತಾಯಿ ಇದ್ರೆ ಅಜ್ಜಿ, ಹೆಣ್ಣಜ್ಜಿ. ತಂದೆಯ ತಾಯಿ ಇದ್ರಂದ್ರ ಗಂಡಜ್ಜಿ. ಬಟ್ ಅದಕ್ಕೆ ನೀವು ಕನ್ನಡ ಇಂಗ್ಲೀಷಲ್ಲಿ ಏನ್ ಮಾಡ್ಬೇಕು? Maternal grandmother, paternal grandmother ಇದನ್ನ ಅಪ್ಲೈ ಮಾಡ್ಬೇಕು. ಆಪ್ಷನ್ ಒಳಗೆ ಅದು ಕೊಡ್ಲಿಲ್ಲ ಅಂತಂದ್ರೆ, ಗ್ರ್ಯಾಂಡ್ ಮದರ್ ಅಂತ ಒಂದೇ ಕೊಟ್ಟಿದ್ರಂದ್ರೆ ನೀವು ಗ್ರ್ಯಾಂಡ್ ಮದರ್ ಯೂಸ್ ಮಾಡ್ಬೋದು. ಸರಿನಾ ಇದು? Okay. Next, grandfather's only daughter in law. Grandfather's only daughter in law ಏನಾಗಿರ್ತಾರೆ? ನಮ್ಮ ಅಜ್ಜನ ಒಬ್ಬಳೇ ಸೊಸೆ. ಅಜ್ಜನ ಒಬ್ಬಳೇ ಸೊಸೆ ಅಂದ್ರೆ ನಮ್ಮ ತಂದೆ ಹೆಂಡತಿ ಅಂದ್ರೆ ಯಾರು? ತಾಯಿ, ಮದರ್, ರೈಟ್ ರೀ? ಮದರ್ಸ್ ಆರ್ ಫಾದರ್ ಸನ್, ತಂದೆ ಅಥವಾ ತಾಯಿಯ ಮಗ ನನಗೇನಾಗ್ತಾನೆ? ಏನಾಗಿರ್ತಾನ? ಬ್ರದರ್ ಆಗಿರ್ತಾನೆ. ನಮಗೆ ಓನಾಗಿ ಅಪ್ಲೈ ಮಾಡ್ಕೊಳ್ಳೋಣ ಇದು. ಮದರ್ಸ್ ಆರ್ ಫಾದರ್ಸ್ ಬ್ರದರ್, ಇವ್ರಿಗೆ ಏನ್ ಕರಿತೀವಿ? ಅಂಕಲ್. ಮದರ್ಸ್ ಬ್ರದರ್ ಇದ್ರೆ ಸೋದರ ಮಾವ ಅಂತ ಕರಿತೀವಿ, ಅವ್ರಿಗೆ ಇಂಗ್ಲಿಷ್ ಅಲ್ಲಿ ಅಂಕಲ್ ಅನ್ಬೇಕು. ಫಾದರ್ಸ್ ಬ್ರದರ್ ಇದ್ರೆ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಅಂತ ಅನ್ಬೇಕು. ಹಸ್ಬೆಂಡ್ಸ್ ಆರ್ ವೈಫ್ ಸಿಸ್ಟರ್, ಅವಾಗ ಏನ್ ಕರಿತೀವಿ? ಸಿಸ್ಟರ್ ಇನ್ ಲಾ. ಹೆಂಡತಿಯ ಸಹೋದರಿ ಇದ್ರು ಸಿಸ್ಟರ್ ಇನ್ ಲಾ, ಗಂಡನ ಸಹೋದರಿ ಇದ್ರು ಸಿಸ್ಟರ್ ಇನ್ ಲಾ. ಸನ್ಸ್ ವೈಫ್, ಮಗನ ಹೆಂಡತಿ ಡಾಟರ್ ಇನ್ ಲಾ. ಅಲ್ಲಿ ಮಗಳ ಗಂಡ ಸನ್ ಇನ್ ಲಾ ಆಗಿದ್ದ, ಈಗ ಮಗನ ಹೆಂಡತಿ daughter in law. Brothers or sister son, ನೋಡ್ರಿ, ಬ್ರದರ್ಸ್ ಆರ್ ಸಿಸ್ಟರ್ಸ್ ಡಾಟರ್ ಇದ್ರೆ ಏನಂತೀವಿ? ನೀಸ್ ಅಂತಿದ್ದೀವಿ. ಈಗ ಬ್ರದರ್ಸ್ ಆರ್ ಸಿಸ್ಟರ್ ಸನ್ ಏನಾದ್ರು ನೆಫ್ಯೂ ಆದ್ರು. Uncle or aunt's son or daughter ಯಾರೇ ಇರ್ಲಿ, ಐದರ್ ಸನ್ ಆರ್ ಡಾಟರ್ ಯಾರೇ ಇದ್ರು ಅಲ್ಲಿ ವರ್ಡ್ ಏನ್ ಕ್ರಿಯೇಟ್ ಆಗ್ತದ? ಕಸಿನ್ ಅಂತ ಕ್ರಿಯೇಟ್ ಆಗ್ತದ. ನಿಮಗೆ ಕನ್ನಡದಲ್ಲಿ ಆಪ್ಷನ್ ಕೊಡ್ಬೇಕಾದ್ರೂ ಕಸಿನ್ ಅಂತ ಕೊಟ್ಟಿರ್ತಾರೆ. ಬಹಳಷ್ಟು ಎಕ್ಸಾಮ್ದಲ್ಲಿ ಬಂದ ಇದು ಕ್ವಶನ್, ಕಸಿನ್ ಅಂತ ಆಗಿರೋದು. ಮತ್ತೆ ಸಹೋದರ ಸಹೋದರಿ ಇರೋದಿಲ್ಲ, ರೈಟ್ ರೀ? ಬ್ರದರ್ಸ್ ವೈಫ್, ಸಹೋದರನ ಹೆಂಡತಿ ಅತ್ತಿಗೆ ಅಂತ ಕರಿತೀವಿ. ಅತ್ತಿಗೆ ಅಂದ್ರೆ ಸನ್ ಇನ್ ಲಾ. ಸೊ ಈ ತರ ನೀವೇನ್ ಮಾಡ್ಬೇಕು? ರಿಲೇಷನ್ಸ್ಗಳು ಗೊತ್ತಿರ್ಬೇಕು. ಆಮೇಲೆ ಗಂಡ ಹೆಂಡತಿ ಇದ್ರಂದ್ರೆ ಅದಕ್ಕೆ ಏನ್ ಕರಿತಾರ ಅಂದ್ರೆ ಕಪಲ್ ಅಂತ ಕರೀತಾರ. ತಂದೆ ತಾಯಿ ಇದ್ರಂದ್ರೆ ಅದಕ್ಕೆ ಪೇರ್ಗಳಿಗೆ ಏನ್ ಕರೀತಾರ? ಪೇರೆಂಟ್ಸ್ ಅಂತ ಕರೀತಾರ, ರೈಟ್ ರೀ? ಸೊ ಈ ತರ ಕೆಲವೊಂದಿಷ್ಟು ಗೊತ್ತಿರ್ಬೇಕು. ಸ್ಪೌಸ್ ಅಂದ್ರೆ ಗಂಡ ಅಥವಾ ಹೆಂಡತಿ, ಆರ್ ಕಪಲ್ ಅಂತ ವರ್ಡ್ ಅನ್ನ ಯೂಸ್ ಮಾಡ್ತಾರೆ. ಬ್ರದರ್ಸ್ ಇದ್ರು, ಒಂದೇ ತಾಯಿಯ ಮಕ್ಕಳು, ತಂದೆ ತಾಯಿ ಮಕ್ಕಳು ಇದ್ರಂದ್ರೆ ಒಡ ಹುಟ್ಟಿದವರು ಅಂತ ಕರಿತೀವಿ. ಅವ್ರಿಗೆ ಏನ್ ಕರೀತಾರ? ಸಿಬ್ಲಿಂಗ್ಸ್ ಅಂತ ಕರೀತಾರೆ. ಏನ್ ಕರೀತಾರ ಅವ್ರಿಗೆ? ಸಿಬ್ಲಿಂಗ್ಸ್. ಇಷ್ಟು ನಿಮ್ಗೆ ರಿಲೇಷನ್ಸ್ಗಳು ಗೊತ್ತಿತ್ತಂದ್ರ blood relation ಅಲ್ಲಿ ಬರುವಂತ ಯಾವುದೇ ಕ್ವಶನ್ಗಳಿಗೆ ತಾವಿಲ್ಲಿ ಆನ್ಸರ್ ಮಾಡ್ಬೋದು. ಈಗ ನಾವು ಒಂದೊಂದಾಗಿ ಕ್ವಶನ್ ಅನ್ನ ನೋಡ್ತಾ ಹೋಗೋಣ. ಇಲ್ಲೇನ್ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ. ದೀಪಕ್ ನಿತಿನ್ಗೆ ಹೇಳುತ್ತಾನೆ. ದೀಪಕ್ ಏನ್ ಮಾಡ್ತಾನೆ? ನಿತಿನ್ಗೆ ಹೇಳ್ತಾನ. ಏನಂತ ಹೇಳ್ತಾನ? ಫುಟ್ಬಾಲ್ ಆಡುತ್ತಿರುವ ಆ ಹುಡುಗ ನನ್ನ ತಂದೆಯ ಹೆಂಡತಿಯ ಮಗಳ ಇಬ್ಬರು ಸಹೋದರಲ್ಲಿ ಕಿರಿಯವನು. ನೋಡ್ರಿ, ಫುಟ್ಬಾಲ್ ಆಡುತ್ತಿರುವ ಆ ಹುಡುಗ ನನ್ನ ತಂದೆಯ ಹೆಂಡತಿಯ ಮಗಳ ಇಬ್ಬರು ಸಹೋದರರಲ್ಲಿ ಕಿರಿಯವನು. ಹಾಗಾದ್ರೆ ಫುಟ್ಬಾಲ್ ಆಡುತ್ತಿರುವ ಹುಡುಗ ದೀಪಕ್ಗೆ ಏನಾಗುತ್ತಾನೆ? ನೋಡ್ರಿ, Pointing to a man, Deepak said to Nitin. Nitin ಅಂತ ತೋರಿಸ್ತಾ ಹೇಳ್ತಾನ ಏನಂತೇಳಿ, that boy playing football is the younger the two brothers of the daughter of my father's wife. ಏನ್ ಮಾಡ್ಬೇಕು ಇಂಗ್ಲಿಷ್ ಅಲ್ಲಿ ಬಿಡಿಸುವಾಗ? My father's wife ಅದನ್ನ ಮೊದಲು ನೋಡ್ರಿ, ಏನದ my father's wife ಅಂದ್ರ? My father's wife is to ಏನಾಗ್ತಾರ್ರಿ? Mother. Last two word ಏನದಾವಲ್ಲ ಅದ್ರ ರಿಲೇಷನ್ ಏನಾಗ್ತದೆ ನೋಡ್ಬೇಕು ನೀವು. My father's wife is to mother, mother's daughter ನೋಡ್ರಿ, ಮದರ್ಸ್ ಡಾಟರ್ ಏನಾಗ್ತಾರ ನಮಗ್ರಿ? ಸಿಸ್ಟರ್ ಆಗ್ತಾರ. ನೆಕ್ಸ್ಟ್ ಸಿಸ್ಟರ್ಗೆ ಅವ ಏನದನ್ರಿ ಹುಡುಗ? ಬ್ರದರ್ ಅದನ. ಸಿಸ್ಟರ್ ಬ್ರದರ್ ನನಗೆ ಏನಾಗಿರ್ತಾನ? ಹಾ, ಸಿಸ್ಟರ್ ಬ್ರದರ್ ಏನಾಗಿರ್ತಾನ? ಬ್ರದರ್ ಆಗಿರ್ತಾನ. ರೈಟ್ ರೀ? ಇದನ್ನೇ ಕನ್ನಡದಾಗ ಬರಿಬೇಕಾದ್ರೆ ನನ್ನ ತಂದೆ ಹೆಂಡತಿ ನೋಡ್ರಿ, ನನ್ನ ತಂದೆ ಹೆಂಡತಿ. ಇದು ಕನ್ನಡದಾಗ ಆದ್ರೆ ಸ್ಟಾರ್ಟಿಂಗ್ ಇಂದ ಹೋಗ್ತದ, ಇಂಗ್ಲಿಷ್ನಾಗ ಆದ್ರೆ ರಿವರ್ಸ್ ಇಂದ ಬರ್ಬೇಕು. ನನ್ನ ತಂದೆ ಹೆಂಡತಿ ಅಂದ್ರೆ ಯಾರು? ತಾಯಿ. ತಾಯಿಯ ಮಗಳು ಅಂದ್ರೆ ಯಾರು? ಸಹೋದರಿ. ಸಹೋದರಿಯ ಸಹೋದರ ಅಂದ್ರೆ ಬ್ರದರ್. ಸಹೋದರಿಯ ಸಹೋದರ ನನಗೇನಾಗ್ತಾನ ಅಂತಂದ್ರೆ ಬ್ರದರ್ ಆಗಿರ್ತಾನ. ಸೊ ಈ ತರ ನೀವೇನ್ ಮಾಡ್ಬೇಕು? blood relation ನೋಡ್ಬೇಕು. ಇದು ಆನ್ಸರ್ ಏನಾಗ್ತದೆ ಈಗ ನಮ್ದು? ಬ್ರದರ್ ಅಂತ ಕ್ರಿಯೇಟ್ ಆಗ್ತದೆ. ಸೊ ನೆಕ್ಸ್ಟ್ ಕ್ವಶನ್ ಇನ್ನೊಂದು ನೋಡ್ರಿ, ಇದು ಮಾಡ್ಬೋದಾ ನೀವು? ನೆಕ್ಸ್ಟ್ ಕ್ವಶನ್ ಇನ್ನೊಂದಿದೆ ನೋಡ್ರಿ. Pointing to a lady on the platform, Manju said she is the sister of father of my mother's son. Who is the lady of the Manju? Who is the lady to Manju ಅಂತ ಇದೆ. ಸೊ ಕನ್ನಡದಲ್ಲಿ ಏನದ? ಮಹಿಳೆಯೊಬ್ಬಳನ್ನು ತೋರಿಸಿ ಮಂಜು ಹೇಳಿದನು, ಅವಳು ನನ್ನ ತಾಯಿಯ ಮಗನ ತಂದೆಯ ಸಹೋದರಿ. ಏನ್ ಮಾಡೋಣ ಈಗ ಇಲ್ಲಿ? ಫಸ್ಟ್ ಯಾವ ವರ್ಡ್ ಅನ್ನು ನೀವು ತಗೋಬೇಕು ಅಂತಂದ್ರೆ ನೋಡ್ರಿ ಏನಿದೆ ಕ್ವಶನ್ ಇಲ್ಲಿ? My mother's son, father of my mother's son. Father of my mother's son ಅಂದ್ರೆ ಏನಾಗಿರ್ತಾರೆ ಅಂದ್ರೆ, pointing to a lady on the platform Manju said. ನೋಡ್ರಿ, my mother's son first two word ತಗೊಳ್ರಿ. My mother ಸನ್ ನನಗೆ ಏನಾಗಿರ್ತಾನ್ರಿ? My self ಆಗಿರ್ಬೋದು, ಇಲ್ಲ ಅಂದ್ರೆ my brother ಆಗಿರ್ಬೋದು. ರೈಟ್ ರೀ? My mother son, brother. Next brother's father, ಅದು ಹಿಂದಿಲ್ಲ word. Brother's father, brother's father ಏನಾಗ್ತದೆ ಹೇಳ್ರಿ? ಫಾದರ್ ಆಗ್ತಾರೆ ನಮಗೂ.
Brother's father, father. ಫಾದರ್ಗೆ ಅವ್ರು ಏನದಾರ? ಸಿಸ್ಟರ್ ಅದಾರ. ನೆಕ್ಸ್ಟ್ ಇಲ್ಲಿ ಏನ್ ಬಂದಿರ್ತಾವ ವರ್ಡ್ ಅದೇ ತಗೊಳ್ರಿ. ಫಾದರ್ಸ್ ಸಿಸ್ಟರ್. ಫಾದರ್ ಸಿಸ್ಟರ್ ಏನಾಗ್ತಾರ್ರಿ? ಫಾದರ್ ಸಿಸ್ಟರ್ ಅಂದ್ರೆ ಏನಾಗ್ತದ? ಆಂಟ್. ಸೊ ಆಂಟ್ ಆಪ್ಷನ್ ಯಾವ್ದು ನೋಡ್ರಿ, ಆಪ್ಷನ್ ಸಿ ಅದು. ಸೊ ಏನ್ ನೋಡ್ಬೇಕಿಲ್ಲಿ? ನನ್ನ ತಂದೆಯ ಮಗ ಅಂದ್ರೆ ಸಹೋದರ, ಸಹೋದರನ ತಂದೆ ಅಂದ್ರೆ ನನಗೂ ಏನಾಗಿರ್ತಾರ? ತಂದೆ ಆಗಿರ್ತಾರೆ. ತಂದೆಯ ಸಹೋದರಿ ಅಂದ್ರೆ ಸೋದರತ್ತೆ. ಸೋದರತ್ತೆಗೆ ನಾವು ಕನ್ನಡದಲ್ಲಿ ಇಂಗ್ಲಿಷಲ್ಲಿ ಏನಂತೀವಿ? ವರ್ಡ್ ಇಲ್ಲಿ ಆಂಟ್ ಅಂತ ಯೂಸ್ ಮಾಡ್ತೀವಿ. ಸೊ ಕರೆಕ್ಟ್ ಆನ್ಸರ್ ಯಾವ್ದಂದ್ರೆ ಇಲ್ಲಿ ಆಂಟ್ ಅಂತ ಹೇಳ್ಬೋದು. ಸರಿನಾ ಇದು? ಸೊ ಕನ್ನಡದಲ್ಲಿ ಆದ್ರೂ ನೋಡ್ರಿ ಅಥವಾ ಇಂಗ್ಲಿಷಲ್ಲಿ ಆದ್ರೂ ನೋಡ್ರಿ. ಮುಂಬರ್ತಕ್ಕಂಥ ಗ್ರೂಪ್ ಡಿ ಎಕ್ಸಾಮ್ ಆಗಿರ್ಬೋದು, NTPC ಆಗಿರ್ಬೋದು, SSC ಯಾವುದೇ ಎಕ್ಸಾಮ್ ಆಗಿರ್ಬೋದು, ಪೊಲೀಸ್ PSI ಎಕ್ಸಾಮ್ಗಳಿಗೆ ಇಂಥ ಕ್ವಶನ್ಗಳು ಬರ್ತಾವ. ಇದನ್ನ ಬಿಡಿಸುವಂತ ಮೆಥಡ್ ಗೊತ್ತಿರ್ಬೇಕು ನಮ್ಗೆ. ಇದು Type1 ಇದು. ಇದಕ್ಕೆ ಡೈರೆಕ್ಟ್ ರಿಲೇಷನ್ ಅಂತ ಕರಿತೀವಿ. ಬರದನ್ನು ಹೇಳ್ಬೋದು, ಬರಿಲಾರ್ದನು ಹೇಳ್ಬೋದು. ನೀವು ಇದನ್ನ ಡೈರೆಕ್ಟ್ ಆಗಿ ಕ್ವಶನ್ ನೋಡಿನೇ ಹೇಳ್ಬೋದು. ಏನಿದೆ ನೋಡ್ರಿ, Introducing man to her husband. Introducing a man to her husband, ಗಂಡನಿಗೆ ಒಬ್ಬ ವ್ಯಕ್ತಿಯನ್ನು ಪರಿಚಯಿಸುತ್ತಾ ಹೇಳ್ತಾರ ಅವ್ರು. ಏನಂತೇಳಿ? ಎ ವುಮನ್ ಸೈಡ್, ಮಹಿಳೆ ಹೇಳುತ್ತಾಳೆ. ಏನಂತ ಹೇಳ್ತಾಳೆ ನೋಡ್ರಿ, His brother's father is the only son of my grandfather. His brother's father is the only son of my grandfather. ಇದು ಸ್ವಲ್ಪ ಟ್ವಿಸ್ಟ್ ಆಗಿರ್ತಕ್ಕಂಥ ಕ್ವಶನ್. ಇದು Type1ದಲ್ಲೇ ಸ್ವಲ್ಪ ಟ್ವಿಸ್ಟ್ ಆಗಿರುವಂತ ಕ್ವಶನ್ ಅಂತ ನಾವು ಇದನ್ನು ಕರಿತೀವಿ. Then ಒಬ್ಬ ಮಹಿಳೆ ತನ್ನ ಗಂಡನಿಗೆ ಪುರುಷನನ್ನು ಪರಿಚಯಿಸುತ್ತಾ ಏನ್ ಹೇಳ್ತಾಳೆ? ಅವನು ಸಹೋದರನ ತಂದೆ ನನ್ನ ಅಜ್ಜನ ಏಕೈಕ ಮಗ. ನೋಡ್ರಿ, ಅವನ ಸಹೋದರನ ತಂದೆ ಅಂದ್ರೆ ಯಾರು? ಅವನ ತಂದೆ. ಕನ್ನಡದಲ್ಲೇ ಬಿಡಿಸ್ಬಿಡೋಣ. ಅವನ ತಂದೆ ಯಾರೆಂದರೆ, ಇದನ್ನ ತಗೋಬೇಕು ನೀವು. ಅವನ ತಂದೆ ಯಾರೆಂದರೆ ನೋಡ್ರಿ, his father is, his brother's father means ಏನ್ರಿ? His brothers father ಅಂದ್ರೆ ಹೀಸ್ ಫಾದರ್ ಅಂದಂಗ. ಹೀಸ್ ಫಾದರ್ ಅವ್ರು ಯಾರಂದ್ರೆ only son of my grandfather. My grandfather only son ಅಂತಂದ್ರೆ ನನ್ನ ಅಜ್ಜನ ಏಕೈಕ ಮಗ. ನನ್ನ ಅಜ್ಜನ ಏಕೈಕ ಮಗ. ನನ್ನ ಅಜ್ಜನ ಏಕೈಕ ಮಗ ಅಂದ್ರೆ ಯಾರು? ತಂದೆ. ನನ್ನ ತಂದೆ ಅಂತ. ನನ್ನ ಅಜ್ಜನ ಏಕೈಕ ಮಗ ನನಗೇನಾಗಿರ್ತಾನ? ನನ್ನ ತಂದೆ ಆಗಿರ್ತಾನ. ನನ್ನ ತಂದೆನೇ ಅವನ ತಂದೆ ಅದಾನ. ನೋಡ್ರಿ, ಅವನ ತಂದೆ ಯಾರಂದಂಗಾಯ್ತು? ನನ್ನ ತಂದೆ. ಅಂದ್ರೆ ನನ್ನ ತಂದೆ ಅವನ ತಂದೆ ಇಬ್ರು ಏನದಾರ? ಸೇಮ್ ಅದಾರ. ಕ್ವಶನ್ ಏನ್ ಕೇಳ್ಯಾರ ನೋಡ್ರಿ, ಹಾಗಾದ್ರೆ ಆ ಮಹಿಳೆ ಪುರುಷನಿಗೆ ಹೇಗೆ ಸಂಬಂಧಿಯಾಗಿದ್ದಾರೆ? ಮಹಿಳೆ ಪುರುಷನಿಗೆ ಹೇಗೆ ಸಂಬಂಧಿಯಾಗಿದ್ದಾರೆ ಅಂದ್ರೆ ಪುರುಷನನ್ನು ತೋರಿಸ್ತಾ ಮಹಿಳೆ ಹೇಳಕತ್ತಾಳ. ಈಗ ಮಹಿಳೆ ಏನಾಗ್ತಾರೆ ಅಂತ ಕೇಳ್ಯಾರ, ರೈಟ್ರಿ? ಮಹಿಳೆಯ ತಂದೆ ಮತ್ತು ಆ ವ್ಯಕ್ತಿಯ ತಂದೆ ಇಬ್ರು ಸೇಮ್ ಅದಾರ. ನನ್ನ ಅಜ್ಜನ ಏಕೈಕ ಮಗನೇ ಅವನ ತಂದೆ ಅದಾನಂತಂದ್ರೆ ಈ ಮಹಿಳೆಯ ತಂದೆ ಮತ್ತು ಆ ವ್ಯಕ್ತಿಯ ತಂದೆ ಇಬ್ರು ಸೇಮ್ ಆದ್ರು. ಕ್ವಶನ್ ಏನ್ ಕೇಳ್ಯಾರ ಹೇಳ್ರಿ ಈಗ? ಹಾಗಾದ್ರೆ ಮಹಿಳೆ ವ್ಯಕ್ತಿಗೆ ಏನಾಗುತ್ತಾನೆ? ಮಹಿಳೆ ವ್ಯಕ್ತಿಗೆ ಏನಾಗುತ್ತಾರೆ? ಇಬ್ರು ಏನದಾರ ಅವ್ರು? ಇಬ್ರದ್ದು ತಂದೆ ಒಬ್ಬನೇ ಅದಾರ ಅಂದ್ರೆ ಇಬ್ರು ಬ್ರದರ್ ಅಂಡ್ ಸಿಸ್ಟರ್ ಆಗಿರ್ತಾರೆ. ಸೊ ಆನ್ಸರ್ ಏನಾಯ್ತು ಈಗ ನಮ್ದಲ್ಲಿ? ಸಿಸ್ಟರ್ ಅಂತ ಹೇಳ್ಬೋದು. ಸೊ ಈ ತರ blood relation ಕ್ವಶನ್ ಅನ್ನ ನಾವು ಅಟೆಂಡ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡೋಣ. ಇನ್ನೊಂದು ಫೋರ್ತ್ ಕ್ವಶನ್ ದಲ್ಲಿ ಏನ್ ಕೊಟ್ಟಿದ್ದಾರೆ ನೋಡ್ರಿ. Pointing to a girl Subodh said. Pointing to a girl Subodh said ಏನಾಯ್ತ ನೋಡ್ರಿ. She is the daughter of my mother's only brother. ನೋಡ್ರಿ, she is the daughter of my mother's only brother ಅಂದ್ರೆ ಡೈರೆಕ್ಟ್ ರಿಲೇಷನ್ ಒಳಗೆ ಈಸಿ ಕ್ವಶನ್ ಇದು. ಅವಳು ಏನೋ, ಅವಳು ನನ್ನ ತಾಯಿಯ ಏಕೈಕ ಸಹೋದರನ ಮಗಳು. ನನ್ನ ತಾಯಿಯ ಏಕೈಕ ಸಹೋದರ ಅಂದ್ರೆ ಯಾರು? ಸೋದರ ಮಾವ. ಸೋದರ ಮಾವನ ಮಗಳ ಅವಳದಾಳ ಅಂದ್ರೆ ಇಬ್ರು ಏನಾದ್ರು ಇವರು ಕಜಿನ್ಸ್ ಆದ್ರು. ಹಾಗಾದ್ರೆ ಸುಬೋಧ ಹುಡುಗಿಗೆ ಏನಾಗುತ್ತಾನೆ? ಸುಬೋಧ ಬಳಿ ಹುಡುಗಿಗೆ ಏನಾಗುತ್ತಾನೆ? ಕಜಿನ್ ಆಗುತ್ತಾನೆ ಅಥವಾ ಕಜಿನ್ ಬ್ರದರ್ ಆಗುತ್ತಾನೆ ಅಂತ ಅಂದಂಗ, ರೈಟ್ ರೀ? ಸೊ ಅದಕ್ಕೆ ಆನ್ಸರ್ ಏನಿಲ್ಲಿ? ಸುಬೋಧ್ ಅನ್ನೋದು ಏನಿದು? ಮೇಲ್, ಇದು ಪುರುಷ ಅಂತ ತಿಳ್ಕೊಡ್ರಿ. ಸುಬೋಧನು ಅಂತ ಹಾಕ್ರಿ. ಸುಬೋಧನು, Subodh is a male person. ಹೇಳ್ತಾನ ಅವಳು ನನ್ನ ತಾಯಿಯ ಏಕೈಕ ಸಹೋದರನ ಮಗಳು. ಅಥವಾ ಇಂಗ್ಲಿಷ್ ಅಲ್ಲಿ ನೋಡಿದ್ರೆ she is the daughter of my mother's only brother. ಏನ್ ತಗೋಬೇಕಿಲ್ಲಿ? Mother's only brother. Last two word ತಗೊಳ್ಬೇಕು ಇಂಗ್ಲಿಷ್ನಾಗ ಬಿಡಿಸುವಾಗ. ಕನ್ನಡದಾಗ ಬಿಡಿಸುವಾಗ ಫಸ್ಟ್ ವರ್ಡ್ ಇಂದ ತಗೋಬೇಕು, ತಾಯಿಯ ಏಕೈಕ ಸಹೋದರ ಅಂತ. ಮದರ್ಸ್ ಓನ್ಲಿ ಬ್ರದರ್ ಅಂದ್ರೆ ಯಾರು? ಅಂಕಲ್. ಮದರ್ಸ್ ಓನ್ಲಿ ಬ್ರದರ್ ಅಂದ್ರೆ ಯಾರ್ರಿ? ಅಂಕಲ್ ಆರ್ ಸೋದರ ಮಾವ. Next uncle's daughter. Uncle's daughter. Uncle's daughter ಏನಾಗಿರ್ತಾರೆ ಹೇಳ್ರಿ? Cousin. Uncle or aunt's son or daughter ಯಾರೇ ಇದ್ರು ಅವರೆಲ್ಲರೂ ಏನಾಗಿರ್ತಾರೆ? ಕಜಿನ್ ಆಗಿರ್ತಾರೆ. ಬಟ್ ಅವಳಿಗೆ ಇವ ಕಜಿನ್ ಅದಾನೆ, ಇವ್ರಿಗೆ ಅವ್ರ ಕಜಿನ್ ಅದಾರ. ಬಟ್ ಕ್ವಶನ್ ಏನ್ ಕೇಳ್ಯಾರ? ಸುಬೋಧ ಹುಡುಗಿಗೆ ಏನಾಗುತ್ತಾನೆ? ಸುಬೋಧ ಹುಡುಗಿಗೆ ಏನಾಗುತ್ತಾನೆ? ಸುಬೋಧ್ ಮೇಲ್ ಪರ್ಸನ್ ಆಗಿರೋದ್ರಿಂದ ಕಜಿನ್ ಬ್ರದರ್ ಅಂತೂ ಅನ್ಬೋದು, ಕಜಿನ್ ಅಂತೂ ಅನ್ಬೋದು. ಆಪ್ಷನ್ ನಮ್ದಿಲ್ಲಿ ಆಪ್ಷನ್ ಎ ನಮ್ದು ಆನ್ಸರ್ ರೈಟ್ ಆಗ್ತದ. ಸೊ ನೆಕ್ಸ್ಟ್ ಕ್ವಶನ್ ನಾವು ನೋಡೋಣ. ಐದನೇ ಕ್ವಶನ್ ಇದೆ ನೋಡ್ರಿ. ಏನ್ ಕೇಳಿದಾರೆ ಇಲ್ಲಿ? Pointing to a boy Sunita said. ಏನ್ ಹೇಳ್ತಾರೆ ಬಾಯ್ ನನ್ನು ತೋರಿಸ್ತಾ? He is the son of my grandfather's only son. My grandfather's only son ಅದು ಮೀನಿಂಗ್ ಏನಾಗ್ತದೆ? ಫಸ್ಟ್ ಅದು ನೋಡ್ಬೇಕು. ಕನ್ನಡದಲ್ಲಿ ಆದ್ರೆ ಅವನು ನನ್ನ ಅಜ್ಜನ ಏಕೈಕ ಮಗನ ಮಗಳು. ಕನ್ನಡದಾಗಾದ್ರೆ ನಾವು ಅದನ್ನ ಏನ್ ಮಾಡ್ಬೋದು? ನನ್ನ ಅಜ್ಜನ ಏಕೈಕ ಮಗಳು. ನೋಡಿ, ಕನ್ನಡದಾಗಾದ್ರೆ ಏನ್ ಮಾಡೋದು? ನನ್ನ ಅಜ್ಜನ ಏಕೈಕ ಮಗಳು. ನೋಡ್ರಿ, she is pointing to by Sunita said. Sunita ಹೇಳುತ್ತಾಳೆ, ಏನಂತ ಹೇಳ್ತಾಳ್ರಿ? He is the son of my grandfather's only son. My grandfather's only son means father. Father son. Father son ಏನಾಗಿರ್ತಾನ? Brother ಆಗಿರ್ತಾನೆ. How is a boy, ಹಾ right, how is boy related to Sunita? ಹುಡುಗ ಸುನಿತಾಗೆ ಏನಾಗುತ್ತಾನೆ? ಆನ್ಸರ್ ಏನಾಯ್ತು? ತಂದೆ ಮಗ ಅಂದ್ರೆ ಸಹೋದರ. ಆನ್ಸರ್ ಏನಾಯ್ತ್ರಿ? ಸಹೋದರ ಅನ್ಬೋದು, ಇಲ್ಲ ಅಂದ್ರೆ ಬ್ರದರ್. ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ಬ್ರದರ್. ಆಪ್ಷನ್ ಒಳಗೆ ಏನದ ನೋಡ್ರಿ, son, nephew, uncle, data inadequate, none of these. Answer ಏನ್ ಹಾಕ್ರಿ ಈಗ? ನನ್ ಆಫ್ these ಅಂತ ಹಾಕ್ರಿ, ಯಾಕಂದ್ರೆ ಬ್ರದರ್ ಆಪ್ಷನ್ ಎಲ್ಲಿ ಕೊಟ್ಟೇ ಇಲ್ಲ ಅವರು, ರೈಟ್ ರೀ? None of these. So next ಇನ್ನೊಂದು ಕ್ವಶನ್ ನೋಡೋಣ. ಸಿಕ್ಸ್ ಕ್ವಶನ್ ಏನದ ನೋಡ್ರಿ, pointing to a boy in a photograph. ಫೋಟೋಗ್ರಾಫ್ದಲ್ಲಿ ಒಬ್ಬ ಹುಡುಗನನ್ನು ತೋರಿಸುತ್ತಾ ಸುಧೀರ್ ಹೇಳುತ್ತಾನೆ, Sudhir said he is the son of my maternal grandfather's only son, only child. Maternal grandfather's only child ಅಂದ್ರೆ ಯಾರು? ಮೆಟರ್ನಲ್ ಗ್ರ್ಯಾಂಡ್ ಫಾದರ್ ಅಂತ ಹೇಳ. ಮೆಟರ್ನಲ್ ಗ್ರ್ಯಾಂಡ್ ಫಾದರ್ ಮೀನ್ಸ್ ತಾಯಿಯ ತಂದೆ. ತಾಯಿಯ ತಂದೆ ಒಬ್ಬರೇ ಮಗು. ಮಗು ಅಂದ್ರೆ ಅದು ಮೇಲು ಆಗಿರ್ಬೋದು, ಫಿಮೇಲು ಆಗಿರ್ಬೋದು. ಚೈಲ್ಡ್ ಇದು ಕಾಮನ್ ಜೆಂಡರ್ ವರ್ಡ್ ಇದು. ಕನ್ನಡದಾಗ ಏನ್ ಹೇಳ್ತಾರೆ ನೋಡ್ರಿ, ಅವನು ನನ್ನ ಅಜ್ಜನ ಏಕೈಕ ಮಗುವಿನ ಮಗ. ಹಾಗಾದ್ರೆ ಆ ಹುಡುಗ ಸುಧೀರ್ಗೆ ಹೇಗೆ ಸಂಬಂಧ ಹೊಂದಿದ್ದಾನೆ? ಅದಕ್ಕೆ ಇಂಗ್ಲಿಷಲ್ಲೇ ನೋಡೋಣ ಈಗ. ಏನಂತ ಹೇಳ್ರಿ? He is the son of my maternal grandfather's only child. Maternal grandfather's only child ಅಂದ್ರೆ, ಮೆಟರ್ನಲ್ ಗ್ರ್ಯಾಂಡ್ ಫಾದರ್ಸ್ ಓನ್ಲಿ child ಅಂದ್ರೆ ಯಾರ್ರಿ? ನನ್ನ ಅಜ್ಜನ ಈ ಒಂದೇ ಒಂದು ಮಗು ಅಂದ್ರೆ ಯಾರಾಗಿರ್ತಾರ? ತಂದೆನೂ ಆಗ್ಬೋದು, ತಾಯಿನೂ ಆಗ್ಬೋದಾಗಿತ್ತು. ಬಟ್ ಎಂತ ಅಜ್ಜ ಅದ ನೀವ? ಮೆಟರ್ನಲ್ ಅಜ್ಜ ಅದನ, ಅಂದ್ರೆ ಹೆಣ್ಣಜ್ಜ. ಗುಲ್ಬರ್ಗ, ಯಾದಗಿರಿ, ರಾಯಚೂರ್ ಸೈಡ್ ನೋಡ್ರಿ, ತಾಯಿಯ ತಂದೆಯ ಒಂದೇ ಮಗು ಅಂತಂದ್ರೆ ಯಾರಾಗಿರ್ತಾರ? ತಾಯಿನೇ ಆಗಿರ್ತಾರೆ. ತಾಯಿ, ಮದರ್. ನೋಡ್ರಿ, mother's son, mother's son, mother son ಏನಾಗಿರ್ತಾರ್ರಿ? How is boy related to Sudhir? ಸುಧೀರ್ಗೆ ಬಾಯ್ ಏನಾಗ್ತಾನ? ಬ್ರದರ್ ಆಗಿರ್ತಾನ. ಆನ್ಸರ್ ಏನ್ರಿ? ಬ್ರದರ್. ಆಪ್ಷನ್ ಯಾವ್ದಿದೆ ನೋಡ್ರಿ ಇಲ್ಲಿ, ಬ್ರದರ್ ರೈಟ್ ಆನ್ಸರ್ ಇದೆ. ಸೊ ಈ ತರ ನಾವೇನ್ ಮಾಡ್ಬೋದು ಅಂದ್ರ blood relation ಕ್ವಶನ್ ಬರೀಲಾರ್ದೇನು ಮಾಡ್ಬೋದು. ಬರದ್ ಮಾಡ್ಬೇಕಂದ್ರ ಈ ಮೆಥಡ್ ಯೂಸ್ ಮಾಡ್ಬೇಕು. ಇಲ್ಲಿ ನೀವು ಯಾವುದೇ ತರ ಡಯಾಗ್ರಾಮ್, ಫ್ಯಾಮಿಲಿ ಟ್ರೀ ಅನ್ನ ತೆಗಿಯೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿನೇ ನೀವು ಇಲ್ಲಿ ಆನ್ಸರ್ ಅನ್ನ ಮಾಡ್ಬೋದು. ಈಗ ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡೋಣ. Is the daughter of my grandfather's only child. She is the daughter of my grandfather's only child ಅಂದ್ರೆ ಏನ್ರಿ?
ನನ್ನ ಅಜ್ಜನ ಒಂದೇ ಮಗುವಿನ ಮಗಳು. ಅಜ್ಜನ ಒಂದೇ ಮಗು ಅಂದ್ರೆ ಯಾರಾಗಿರ್ಬೋದು? ತಂದೆನೂ ಆಗಿರ್ಬೋದು, ಇಲ್ಲಕಂದ್ರೆ ತಾಯಿನೂ ಆಗಿರ್ಬೋದು. ಆದ್ರೆ ಎಂತ ಅಜ್ಜ ಅಂತ ಹೇಳ್ಯಾರನ್ರಿ ಅಲ್ಲಿ? ಮೊದ್ಲೇನಾಗಿದ್ರು? Maternal grandmother, maternal grandfather ಅಂತ ಹೇಳಿದ್ರು. ಇಲ್ಲಿ ಮೆಟರ್ನಲ್ ಜಸ್ಟ್ ಇಲ್ಲಿ ಬರೀ ಏನ್ ಹೇಳ್ಯಾರ? My grandmother's only child. ನನ್ನ ಅಜ್ಜಿಯ ಒಂದೇ ಮಗು ಅಂದ್ರೆ ಯಾರಾಗಿರ್ತಾರ ಅವರು? ತಾಯಿ ಆಗಿರ್ತಾರ ಅಥವಾ ತಂದೆನೂ ಆಗಿರ್ಬೋದು, ರೈಟ್? ನನ್ನ ಅಜ್ಜಿಯ ಒಬ್ಬರೇ ಮಗು ಅಂದ್ರೆ ಯಾರಾಗ್ಬೋದು ಹೇಳ್ರಿ? My grandmother's only child means mother. Mother ಆಗ್ಬೋದು, ಇಲ್ಲ ಅಂದ್ರೆ ಫಾದರು ಆಗಿರ್ಬೋದು, ಯಾವುದೇ ಇರಲಿ. Mother or father's daughter. Next ಹಿಂದಿನ ವರ್ಡ್ ಏನಾದ್ರೂ ಇಲ್ಲಿ ಡಾಟರ್ ಅಂತಿದೆ. My grandmother's only child means mother or father. Next ತಾಯಿಯ ಮಗಳು. ತಾಯಿಯ ಮಗಳು ಏನಾಗಿರ್ತಾರೆ ಹೇಳ್ರಿ ನಮಗೆ? ನನ್ನ ತಾಯಿಯ ಮಗಳು ನಮ್ಗೆ ಏನಾಗಿರ್ತಾರೆ? ಸಹೋದರಿ ಆಗಿರ್ತಾರೆ. ಸ್ಟೇಟ್ಮೆಂಟ್ ಹೇಳಿದವ್ರು ಯಾರಾದಾರ ಹೇಳ್ರಿ? Pointing to a girl Nidhi said. Nidhi ಹೇಳ್ಯಾರ. ಹಂಗಂದ್ರೆ ನಿಧಿಯ ಸಹೋದರಿ ಅವ್ರದಾರ. Question, how is girl related to Nidhi? Nidhi ಏನಾಗ್ತಾರ? ನಿಧಿನೂ ಸಿಸ್ಟರ್ ಆಗ್ತಾರ. ನಿಧಿಗೆ ಅವರು ಹುಡುಗಿ ಏನಾಗಿರ್ತಾರ? ಸಿಸ್ಟರ್ ಆಗಿರ್ತಾರ. How is girl related to Nidhi ಅಂತ ಕೇಳ್ಯಾರ. ಆ ಹುಡುಗಿ ನಿಧಿಗೆ ಏನಾಗುತ್ತಾರೆ? ಆನ್ಸರ್ ಏನಾಯ್ತು ನೋಡ್ರಿ ಇಲ್ಲಿ? ಸಿಸ್ಟರ್. ಒಂದ್ ವೇಳೆ ಅವ್ರ ತಾಯಿಗೆ ಒಬ್ಬಳೇ ಮಗಳಿದ್ಲಂದ್ರ, she is the only daughter ಅಂತ ಇಲ್ಲಿ ವರ್ಡ್ ಬಂದಿತ್ತಂದ್ರ ಅವಾಗ ಏನಾಗ್ತಿತ್ತು? ನಿಧಿನೇ ಆಗಿರ್ತಿದ್ರು. ಆದ್ರೆ ಇಲ್ಲಿ ಓನ್ಲಿ ಅಂತ ವರ್ಡ್ ಯೂಸ್ ಮಾಡಿಲ್ಲ ಅಂತಂದ್ರೆ ಸೊ ಡೆಫಿನೆಟ್ಲಿ ನಿಧಿಗೆ ಇನ್ನೊಬ್ರು ಸಿಸ್ಟರ್ ಇದ್ದಾರೆ ಅಂತ ಅರ್ಥ. ಸೊ ಆನ್ಸರ್ ಏನಾಯ್ತು ಈಗ ನಮ್ದಿಲ್ಲಿ? ಸಹೋದರಿ ಆಯ್ತು. ಸೊ blood relation ಡೈರೆಕ್ಟ್ ಕ್ವಶನ್ಗಳು ಪೊಲೀಸ್, PSI, SSC, railway ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಡೆಫಿನೆಟ್ಲಿ ಒಂದು ಕ್ವಶನ್ ಇದ್ದೇ ಇರ್ತದೆ ಇದು. ಇದನ್ನ ಬರದೇ ಮಾಡ್ಬೇಕಂತೇನಿಲ್ಲ, ಬರೀಲಾರ್ದೇನೋ ನೀವು ಓನ್ ಆಗಿ ಹೇಳ್ಬೋದು. ಬಟ್ ಇದು ಅನಾಲಿಸಿಸ್ ಮಾಡೋ ಮೆಥಡ್ ಗೊತ್ತಿರಬೇಕು. ಇಂಗ್ಲಿಷ್ ಅಲ್ಲಿ ಮಾಡಿದ್ರೆ ಲಾಸ್ಟ್ ಟು ವರ್ಡ್ ತಗೋಬೇಕು. ಲಾಸ್ಟ್ ಟು ವರ್ಡ್ ಏನದ ಹೇಳ್ರಿ? My grandmother's only child means ಏನ್ ಬರ್ತದ? ಆ ವರ್ಡ್ಗೆ ಅದ್ರ ಹಿಂದಿನ ವರ್ಡ್ ಅನ್ನ ಅಪ್ಲೈ ಮಾಡ್ಬೇಕು, ಡಾಟರ್ ಅಂತ ಹೇಳಿ. ಅದೇ ಕನ್ನಡ ನೋಡಿದ್ವಿ ಅಂದ್ರೆ ಏನಾಗ್ಬೇಕು? ನನ್ನ ಅಜ್ಜಿಯ ಏಕೈಕ ಮಗುವಿನ ಮಗಳು. ನನ್ನ ಅಜ್ಜಿಯ ಏಕೈಕ ಮಗು ಅಂದ್ರೆ ತಂದೆನೂ ಆಗಿರ್ಬೋದು, ತಾಯಿನೂ ಆಗಿರ್ಬೋದು. ಅವ್ರ ಮಗಳು ನಮಗೇನಾಗಿರ್ತಾರೆ? ಮತ್ತೆ ಮಗಳು ಸಹೋದರಿ ಆಗಿರ್ತಾರೆ. ಸೊ ಹಂಗಂದ್ರ ದೇರ್ಫೋರ್ ಆನ್ಸರ್ ಏನಾಯ್ತು ಈಗ ಇದು? ಸಿಸ್ಟರ್ ಆರ್ ಸಹೋದರಿ. ನೋಡ್ರಿ, ಇಂಥ ಕ್ವಶನ್ ಎಲ್ಲ ಬ್ಯಾಂಕಿಂಗ್, SSC, railway ಎಲ್ಲ ಎಕ್ಸಾಮ್ಗಳಿಗೆ ಇದನ್ನ ಕೇಳ್ತಿರ್ತಾರೆ. ಅದು blood relation ಬಿಡಿಸುವಂತ ಮೆಥಡ್ ನಮಗೆ ಪ್ರಾಪರ್ ಆಗಿ ಗೊತ್ತಿತ್ತು ಅಂತಂದ್ರೆ ಇಂಥ ಕ್ವಶನ್ಗಳಿಗೆ ನಾವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಇದ್ರೊಳಗೆ ಬರ್ತಕ್ಕಂಥ next question puzzle based relation, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Thank you.
ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ creative Study Circle ಆ್ಯಪಲ್ಲಿ ಯಾವುದೇ ಒಂದು ಟೆಸ್ಟ್ಗಳನ್ನು ಕನ್ನಡ ಮಾಧ್ಯಮದಲ್ಲಿ ಯಾವ ಥರ ಮಾಡಬೇಕು ಅನ್ನೋದನ್ನ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಒಂದು ವೆಬ್ಸೈಟಲ್ಲಿ ಇದನ್ನು ಓಪನ್ ಮಾಡಿರ್ತೀರಿ. ಸೊ ಈಗ ಏನು ಮಾಡಬೇಕು, ಟೆಸ್ಟ್ ಸೀರೀಸ್ ಅನ್ನು ಓಪನ್ ಮಾಡಿ. ಟೆಸ್ಟ್ ಸೀರೀಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಟೆಸ್ಟ್ಗಳು ಬರುತ್ತೆ. ಇದು ಫೋನನ್ನು ಡೆಸ್ಕ್ಟಾಪ್ ಮೋಡಲ್ಲಿ ಇಡಿ. ಸೊ ಈಗ ನಾವು ಬ್ಯಾಂಕಿಂಗ್ ಒಂದು ಯಾವುದು SSC test ಅನ್ನು ತೆಗೆದುಕೊಳ್ತೀನಿ. SSC CGL test ಅನ್ನು ತೆಗೆದುಕೊಂಡಾಗ ಸೊ ಇಲ್ಲಿ ವ್ಯೂ ಆಲ್ ಟೆಸ್ಟ್ ಅಂತ ಇರುತ್ತೆ. ವ್ಯೂ ಆಲ್ ಟೆಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇದು ಎಲ್ಲ ಓಪನ್ ಆಗ್ತದೆ ಟೆಸ್ಟು. ಇವು ಲಾಕ್ ಇರೋ ರೆಡ್ ಕಾಣೋ ಲಾಕ್ ಇರ್ತವೆ. ಇದು ಒಂದು ಫ್ರೀ ಟೆಸ್ಟ್ ಇರುತ್ತೆ. ಫ್ರೀ ಟೆಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇದು ಕಂಪ್ಲೀಟ್ ಏನಾಗಿದೆ, ಇಂಗ್ಲೀಷಲ್ಲಿ ಇದೆ. ಇನ್ಫಾರ್ಮೇಶನ್ ಟೆಸ್ಟ್ ಎಲ್ಲ ಇಂಗ್ಲೀಷಲ್ಲಿ ಇದೆ. ಇದು ಕನ್ನಡದಲ್ಲಿ ನೀವು ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಸೊ ಏನ್ ಮಾಡೋದು, ಗೂಗಲ್ ಕ್ರೋಮ್ ಇಲ್ಲಿ ಕೆಳಗಡೆ ಸರಿಸಿದಾಗ ಸೊ ಇಲ್ಲಿ ಮ್ಯಾಗಲ್ಲಿ 3 ಡಾಟ್ಸ್ ಇದಾವೆ. 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಇಲ್ಲಿ ಬರ್ತೀರಿ, ಡೆಸ್ಕ್ಟಾಪ್ ಮೋಡ್ಗೆ ನೀವು ಕನ್ವರ್ಟ್ ಮಾಡ್ಬೇಕಿದೆ ನಿಮ್ಮ ಫೋನನ್ನ. ಆಮೇಲೆ ಟ್ರಾನ್ಸ್ಲೇಟ್ ಮೇಲೆ ಕ್ಲಿಕ್ ಮಾಡಿ. ಟ್ರಾನ್ಸ್ಲೇಟ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಕಂಪ್ಲೀಟ್ ಟೆಸ್ಟ್ಗಳು ಏನಾಗ್ತವೆ ಇಲ್ಲಿ ಈ ತರ ಕನ್ನಡ ಮೀಡಿಯಂದಲ್ಲಿ ಇನ್ಫಾರ್ಮೇಶನ್ ಓಪನ್ ಆಗ್ತದೆ. ಈಗ ಟೆಸ್ಟ್ ಸ್ಟಾರ್ಟ್ ಅಂತಂದ್ರೆ ಮುಂದೆ ಅಂತ ಕ್ಲಿಕ್ ಮಾಡಿ, ನೆಕ್ಸ್ಟ್. ಓಕೆ, ಈ ಟೆಸ್ಟ್ ಅನ್ನ ಯಾವ ತರ ಅಟೆಂಡ್ ಮಾಡಬೇಕು, ಇದರ ಹಿಂದಿಂದು ಮತ್ತು ಇದರ ನೆಕ್ಸ್ಟ್ ಬರ್ತಕ್ಕಂಥ ಮಾಡೆಲ್ ಟೆಸ್ಟ್ ಅನ್ನು ಒಂದು ರಿಯಲ್ ಎಕ್ಸಾಮ್ ಟೆಸ್ಟ್ ಅನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಅದು ಕಂಪ್ಲೀಟ್ ವಿಡಿಯೋ ನನ್ನ YouTube channel ಅಲ್ಲಿ ಇದೆ. YouTube ಅಲ್ಲಿ ಹೋಗಿ ಅಥವಾ ಈ ಕೆಳಗಡೆ ಲಿಂಕ್ ಇದೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೇರವಾಗಿ ಫುಲ್ ನೀವು ಏನ್ ಮಾಡ್ಬೋದು, ಒಂದು ಲೈವ್ ಟೆಸ್ಟ್ ಅಟೆಂಡ್ ಮಾಡೋದನ್ನ ನೋಡ್ಬೋದು. ಸೊ ನಿಮಗೆ ಬೇಕಾಗಿರ್ತಕ್ಕಂಥ books, online test, course complete ನಮ್ಮ ಆ್ಯಪ್ ಅಲ್ಲಿ ಇದೆ. ಫ್ರೀ ಕಂಟೆಂಟ್ ಇದೆ, ಕರೆಂಟ್ ಅಫೇರ್ಸ್ ಇದೆ, ಅದನ್ನೆಲ್ಲ ನೀವು ಅಲ್ಲಿ ನೋಡ್ಬೋದು.